ಸ್ಟೋನ್ the ಬುಡ್ಚಂಡ ಎಂಕ್ ಕೊರ್ಲೆ ಮಲ್ಲಜ್ಜಿ ಮುನ್ನೂತ್ತ ಇವಾಗೇನಾ?
ಅಂದ್ ಇತ್ತೆ ಮೂರ್ನೂತ್ತ ಪಿದಾಯಿ ಪೋನಾಗ ಬೊಕ ಇನ್ನೂರು ಇರ್ನೂರು ಶೆಕೆಲ್ ಕೊರ್ಪೆ.
ಪೂರ ಪಿಂಕ್ ಕಲರ್ ಟರ್ನ್ ಆಪುಂಡು. ಶಾಲಿನಿ ಅಂಗಡಿ ಹಿಡ್ದು ಬಿದಾಯಿ ಪೋಲಿ ಐನಿ.
ಅವೇ ಕೇಣ್ಣು ಯಾನ್.
ಆ ಏತ್ ಗ್ರಾಮ್ ಉಂಡುಗೆ? ಹಾಯ್, ಗುಡ್ ಮಾರ್ನಿಂಗ್ ಮಾತೆರ್ಲ, ಎಂಚ ಉಲ್ಲರ್? ಇತ್ತೆ ಕಾಂಡೆ ಅಂಡ್ ಎಂಕುಲು ಇತ್ತೆ ಜೆರೂಸಲೇಮ್ ಓಲ್ಡ್ ಸಿಟಿಗೆ ಪಿದಾಡ್ದ. ಎನ್ನ ಫ್ರೆಂಡ್ಸ್ ನಕುಲ್ಲ ಪೂರ ರೆಡಿ ಆಯೆರ್. ಸಿಕ್ಕಾಪಟ್ಟೆ ದೆಂಬು ಬೈದಂಡಿನಿ. ಎಂಕುಲು ಒಂದು ಬಂಗ್ಲೆ ಇತ್ತ, ಮಲ್ಲ ಬಂಗ್ಲೆ. ಮುಲ್ ತೋಜಾವ್ರೆ ಒಂದಿಜ್ಜಿ ದೇಗ್ ಬಂಡ.
ಕೊಣ ಸುನೆಗೆ.
ನೈ, ವಿಡಿಯೋ ಬ್ಲಾಗ್. ಅಂಚ ಇತ್ತೆ ನನ್ನ ಪೋಪಿನಿ ಪೋದು ಓಲ್ಡ್ ಸಿಟಿ ಒಂತೆ ಶಾಪಿಂಗ್ ಗೀಪಿಂಗ್ ಪೂರ ಆದ್ ಮೊಕುಲು ತೆಲವಿದಕುಲು ಬೊಕ ಅಲ್ತ್ ಪಡ್ದು ಮೊಕುಲು ತೆಲವಿ ಪೋಪೆರ್. ಬಲೆ ಓಲ್ಡ್ ಸಿಟಿಟ್ ನಮ್ಮ ಎನ್ನ ಫ್ರೆಂಡ್ ಒಂಜಿ ಗೋಲ್ಡ್ಲ ಪರ್ಚೇಸ್ ಮಲ್ಪರೆ ಉಂಡು. ಅವ್ಲು ಎಂಚ ರೇಟ್ ಪೂರ ಉಂಡು ತೂಕ. ಓಕೆ. ಫೈವ್ ಕಾಂಡೆ ಅಂಡು ಎಂಕುಲು ಒಂಜಿ ಕಾಫಿ ಟ್ರೈ ಮಲ್ತೊಂದುಲ್ಲ. ಆ ಕಾಫಿ ಎಂಚ ಉಂಡು ಪಂಡ, ಕಾಫಿ ಎಂಚ ಉಂಡು ಪಂಡ, ನೆಟ್ ಶುಗರ್ಲ ಉಂಡುಗೆ, ಮಿಲ್ಕ್ಲ ಉಂಡುಗೆ. ಖಾಲಿ ಬೆಚ್ಚ ನೀರಿಗೆ ಒಂಜಿ ಐತ ಐತ ಒಲ ಪ್ಯಾಕೆಟ್ ಪ್ಯಾಕೆಟ್ ಉಂಡು. ಒಂಜಿ ಪ್ಯಾಕೆಟ್ ಪಾಡ್ದು ಜಸ್ಟ್ ನೀರುಡು ಮಿಕ್ಸ್ ಮಲ್ತಂಡ ಅಂಡುಗೆ ಕಾಫಿ ರೆಡಿಗೆ. ತೂಕ ಟ್ರೈ ಮಲ್ಪುಗ. ರೂಮ್ ಪೋದು ಯಾನ್ ಕಾಫಿ ಮಲ್ತದ್ ನಿಕಲಿ ತೋಜಾವೆ ಬೊಕ. ಓಕೆ, ತುಮ್ಕ ಜಾಯೆ ಅತ್ತ ಐಕ್ ಏತ್ಗೆ ಐಕ್ ಏತ್ಗೆ ಅವು ಚೂಡಿದಾರ್ ತುಕ್ಕೆ ತೋರ್ಸಲು ಒಂಚೂರು.
ನಾಲ್ನೂರು ಪಂಡೆರ್ ಇತ್ತೆ.
ನಾಲ್ನೂರು ಶೆಕೆಲ್ ಪಂಡ ಇಂಡಿಯಾದ ಕಾಸೆ ಉಂಡು, ಕಾಸೆ ತಾಣ ಇತ್ತೆ ಮುನ್ನೂತ್ತ ಇವಾಗೇನಾ?
ಅಂದ್ ಇತ್ತೆ ಮೂರ್ನೂತ್ತ ಪಿದಾಯಿ ಪೋನಾಗ ಬೊಕ ಇನ್ನೂರು ಇರ್ನೂರು ಶೆಕೆಲ್ ಕೊರ್ಪೆ.
ಯಬ್ಬ, ಊರುಡು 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 ಅತ್ತೆ ಊರುಡು ಒಂಜಿ ಆಜಿಯಲ್ಲಿ ಸೀರೆನೆ ದೆತ್ತೊಂಡು ಒಂಜಿ ಬಲ್ಲೆ ಬಲ್ಲೆ. ಇತ್ತೆ ಎಂಕುಲು ಗೋಲ್ಡ್ ಅಂಗಡಿಗೆ ಬತ್ತಾ. ಎನ್ನ ಫ್ರೆಂಡ್ಸ್ಗೆ ಗೋಲ್ಡ್ ದೆತ್ತೊಂದು ಅಕುಲು ತೆಲವಿಡ್ದು ಏಪಲ ಒಂಜಿ ಸರಿ ಬರ್ಪಿನಿ. ಏ ಅವೇ ಎನ್ನ nine years back the friends ಅಕುಲು. ಯಾನ್ ಆ ಸೈಡ್ ಇಪ್ಪನಗ ಫ್ರೆಂಡ್ಸ್ ಆದಿತ್ತೆರ್. ಬೊಕ ಯಾನ್ ಜೆರೂಸಲೇಮ್ಗೆ ಬತ್ತೇನ, ಅಕಲ್ನ ಫ್ರೆಂಡ್ಶಿಪ್ ಪೋಂಡು ಬೊಕ್ಕ. ಆಂಡ ಎಂಕುಲು ಕಾಂಟ್ಯಾಕ್ಟ್ ಇಪ್ಪುವ. ದಾಯೆ ಪಂಡ ನಮ್ಮ ಏನ ಪನ್ಪೆರ್, ನಮ್ಮ ನೇಚರ್ ಅಂಚ ಉಂಡು. ಏರ್ಲ ವರ ನಮ್ಮನ್ನು ಕಾಂಟ್ಯಾಕ್ಟ್ ಆಯೆರ್ಡ ಬೊಕ್ಕ ನಮ್ಮ ಕಾಂಟ್ಯಾಕ್ಟ್ ಡೇ ಇಪ್ಪುವ. ಅಂಚ ಎಡ್ಡೆ ಬೆಸ್ಟ್ ಫ್ರೆಂಡ್ಸ್ ಅಕಲೆಗ್ ಜೆರೂಸಲೇಮ್ದ ನೆನೆಪುಗು ಒಂಜಿ ಉಂಗುರ ದೆತ್ತೊಂಡ್ರೆ ಉಂಡು. ಸೊ ದೆತ್ತೊನೊಂದುಲ್ಲೆರ್ ಅವ್ಲು ಒಲಾಯ್ಡ್. ಮೂಲು ಜನಲ ಫುಲ್ ಉಲ್ಲೆರ್. ಮೂಲು ಗ್ರಾಮ್ಗೆ ಏತ್ ದಾದೆ ಪೂರ ತೂಕ. ಉಂದು ಗೊತ್ತುಂಡಾತೆ, ಉಂದುನು ಯಾನ್ ಊರುಡು ಎನ್ನ ಮಗಕ್ ಕೊಣೊದಿತ್ತೆ. ಪಂಡ ಯಾನ್ ಗೋಲ್ಡ್ ಕೊಣೊತಿನತ್ತು, ಅವೆನೊಂಜಿ ಪತೊಂದು ಪೋದಿತ್ತೆ. ಇಂಚೆನೆ ಶೋಕ್ ತೋಜಿನ್ ಪಂದ್ ಪತೊಂದಿತ್ತೆ. ಮೂಲು ಮಾತ ಪ್ಯೂರ್ ಗೋಲ್ಡ್ ಉಂದು. ತುಕ್ಕೆ ಒಲಾಯ್ ಪೋಯ್ ಬೈ ಬಲ್ಲ. ಏತ್ಗೆ ಏತ್ ಗ್ರಾಮ್ ಉಂಡುಗೆ?
ಒಂದು ಟೂ ತೌಸಂಡ್ ಅದರ್ ಡಿಸೈನ್ you
ಅತ್ತು ಉಂಗಿಲಗ್ ಬೈದಿನಿ ಬ್ರಾಸ್ಲೆಟಾ?
ಇವು eighteen carat.
Earring shopping, gold shopping ಆಂಡ ನಿಕಲ್ನ? ಇತ್ತೆ ಇಯರಿಂಗ್ ಶಾಪಿಂಗ್. ಅದು ಗೋಲ್ಡ್ ಇತ್ತುಂಡ ಅವಳು ಮೇರ್ನ ಸೈಜ್ ಇತ್ತು, ಜವ್ವೇ ಪ್ರಾಬ್ಲಮ್ ಆಯ್ನಿ. ಬಾರಿ ಶೋಕ್ ಶೋಕ್ ಉಂಡಾತೆ ಮುಲ್ಪ ಕೆಬಿತ್ತ ಪುರ. ತೂಲೆ, ಎನ್ನ ವೀಕ್ಷಕರು ಪೂರ ವೈಶುಗೆ ಅವನ್ ಸೆಲೆಕ್ಟ್ ಮಲ್ಪೆರ್ ನೆಟ್. ಅಬ್ಬಾ, ಶೋಕ್ ಉಂಟು ಫುಲ್ ಉಂಡೆ.
ನಿಕಲ್ರೆ ಮುದಿಯಗೆ
ಎಷ್ಟುಂಟು? ಹೌದು, ಇದು ಉಂಗುರ ಮುದಿಯೋತೆ. ಕಿತ್ಲೆ ಕೈದಕ್ಕ ಸುಮಾರು ಮೆಳ್ತಾತ್ನೆ, ಬಟ್ ಸೈಜ್ ಚೆಕ್ ಕರಿ ಜಂಚೆ.
ಗೊತ್ತುನಾ? How much
ಪಂದ್ರ ಶೆಕೆಲ್ ಕೈಗೆ ಯಾ ರಿಂಗ್.
ಕಲವೆ ಕಮಶಸ್ತ್ರ ವೈಕೆ ಕಿತ್ಲೆ ಆದಳೆ.
ಹೌದ, ಬ್ಯಾಂಗಲ್ಸ್ ಪೂರ ಶೋಕ್ ಉಂಡುಯೆ. ಒಬ್ಬ ಅತ್ತೆ ಒಂದೇ ಬ್ರಾಸ್ಲೆಟ್ ಪತೊಂಪೋದು, ಒಂದೇ ಬ್ರಾಸ್ಲೆಟ್ ಪತೊಂಪೋಯ ಅಂದು they ಗೊತ್ತುಂಡು. ಅವು ಬ್ರಾಸ್ಲೆಟ್ ದಪ್ಪ ದಪ್ಪ ಉಂಟು ಮಸ್ತ್. ಗೋಲ್ಡ್ ಬಂದು ಪತೊಂಪೋಯ ಎನ್ನಂಡ ಅಂಡಪ್ಪ ನಮ್ಮ ಅವು ಗೋಲ್ಡ್ ಬಂದು ಬಕೆಂಚಿನ. ಒಂದು ಯಾನ್ ಲಿಪ್ ಬಾಮ್ ಗೆತ್ತೊನ್ನೆ. ಲಿಪ್ಸ್ ಬಾಮ್ ಪಂಡ ನಮ್ಮ ಏಪಲ ಡ್ಯೂಟಿ ಪೂರ ಪೋನಾಗ ಒಂದೇನು ಪಾಡೊ ಪೋಂಡ ಲಿಪ್ಸ್ ಅಂತೂ ಪಿಂಕ್
ಕಾಲ.
Day, night, and serum.
ಇಪ್ಪುಂಡು. ಕ್ರಮೇಣ ದಾದ ಪಂಡ ಲಿಪ್ಸ್ ಬಾಮ್ ನಿಕಲ್ ಪಾಡೊಂದೇ
How much is
one hundred.
ಇತ್ತರ್ಡ ನಿಕಲ್ನ lips Lipstick ಪಾಡೊಡುಂದಿಜ್ಜಿ.
Three in one.
ಯಾನ್ ಲಿಪ್ಸ್ಟಿಕ್ ಏಪಲ ಪಾಡುನೇ ಜಾಸ್ತಿ. ಲಿಪ್ಸ್ ಪೂರ ಪಿಂಕ್ ಕಲರ್ ಟರ್ನ್ ಆಪುಂಡು. ಸೊ ಯಾನ್ ರಡ್ಡ್ ಲಿಪ್ಸ್ ಬಾಮ್ ಪಿಂಕ್ ಗೆತೊನೊಂದುಲ್ಲೆ.
sun block ಆಚೆ
ಅವು ತೂವರೆ ನಿಕಲೆಗ್ ಗ್ರೀನ್, but ಪಾಡ್ನಗ ಅವು ಪಿಂಕ್ ಬರ್ಪುಂಡು.
bright sun
ಯಾನ್ ಪಾಡ್ಲ ನಿಕಲೆ ತೋಜವೆ.
bright.
Shalini ಅಂಗಡಿ ಹಿಡ್ದು ಪಿದೈ ಪೋಲಿ ಐನಿ.
ಅವೇ ಕೇಣ್ಣು ಯಾನ.
ಆ ಇರ್ ಅತ್ ಇರ್ನಲ ತೂದ ಆಂಡ ಪೂರ. ಅತ್ ಮೊಕುಲು ಈ ಅಂಗಡಿನ ಫುಲ್ ಪರ್ಚೇಸ್ ಮಲ್ಪೆರ್. ಒಂಜಿ ನಾಲೈದು ವರ್ಷ ಮೂಲು ಬೆನ್ಪಿನಿ ಬೊಕ ಪೂರ ಇಡೀ ಅಂಗಡಿನ ಪರ್ಚೇಸ್ ಮಲ್ಪೊಲಿ. ಎಂಚಿನಪ್ಪೋ
ಪಡುಬಿದ್ರೆ ಒಂಜಿ ಫ್ಯಾನ್ಸಿ ಸ್ಟೋರ್ ಪಾಡ್ನು.
ಆ ಫ್ಯಾನ್ಸಿ ಆ ಮುಲ್ತರ್ದು ಕೊನೊದು ಪಡುಬಿದ್ರೆ ಫ್ಯಾನ್ಸಿ ಸ್ಟೋರ್. ಎನ್ನಲ ಶಾಲಿನಿ ಅಕ್ಕನಲ್ಲ ಶಾಲೆಟ್ ಬರ್ಪರ ಪಾರ್ಟ್ನರ್ ಪಾರ್ಟ್ನರ್ ಮೇರ್ ಪಾರ್ಟ್ನರ್ ಅಂದ್.
ಬರ್ಕ ಪಾರ್ಟ್ನರಾ ಯಾನ್ಲ ಅಂದ್ ಬರ್ಕ.
ಓಕೆ ಬಾಲೆ. ಸಿಕ್ಕಾಪಟ್ಟೆ ಉಂಡು ದೆತೊಂಬುಂಡ. ಯಾನ್ಲ ಕೆಲವು ಐಟಮ್ಸ್ ದೆತೊಂಡೆ, ಬಟ್ ಇಂಡಿಯಾಗ್ ಊರು ಕಂಡ್ರೆಗ್ ಒಂದು ದೆತೊಂದುಜ್ಜಿ, ದೇ ಪಂಡ ಲೇಟ್ ಉಂಡು ಬರ್ರೆಗ್ ಅಂಚ. ವಾಚಿಲ ಬ್ರಾಸ್ಲೆಟ್ಲ ದೆತೊಂಡು ಪಂಡ ಎನ್ನ ಫ್ರೆಂಡ್ಸ್ ನಕುಲು ದೆತೊಂಡೆರ್.
ಏನಂತೆ ಡೋಂಟ್
ಅಕಲ್ನ ಕೈತ ಸೈಜ್ ಎಲ್ಯ ಮಲ್ತೊಂದುಲ್ಲೆರ್. ಟಕ ಟಕ ಗುದ್ದುದು ಅಕಲ್ ದೆತೊನ್ನಿ ಬ್ರಾಸ್ಲೆಟ್ ಬತ್ತ್ ಬತ್ತದು ಉಂದನೆ ವಾಚ್ಲ ಬ್ರಾಸ್ಲೆಟ್ಲ ರಡ್ಡ್, ಒಂಜಿ ಬ್ರಾಸ್ಲೆಟ್ ಒಂಜಿ ವಾಚ್ ಸೇರ್ದ್ ಆ ಐವ ಶೆಕೆಲ್ಗೆ ತುಲೆ ಏತ್ ಶೋಕ್ ಉಂಡತೆ.
ವೈಟಿ ಸಕಲ ಆಸತೆ.
ಅಂದ್ ಅಕುಲು ದೆತ್ತೊನ್ನಿ ಓಲ ಉಂಡು ಸರಿ ಮಲ್ತೊಂದುಲ್ಲೆರ್.
She's making reels.
ಇಸ್ರೇಲ್ಡ್ ಪೂರ ಅಪ ಪರಿಚಿತ, ಇಸ್ರೇಲ್ಡ್ ಪೂರ ಪರಿಚಿತ ಆತುಂಡು. ಅಲ್ಪಲ ಪೋಂಡ ಮಾತೆರ್ಲ ಕೇನ್ವೆರ್, ಹಾಯ್ ನಮಸ್ತೆ ಬಂದು. ಯಾನ್ಲ ನಮಸ್ತೆ ಪನ್ಪಿನಿ, ಬೊಕ್ಕ ಪನ್ಪೆರ್ ಯಾನ್ ಇರೆನ್ ಇನ್ಸ್ಟಾಗ್ರಾಮ್ ತೂತೆ, ಯೂಟ್ಯೂಬ್ ತೂಪೆ ಪಂದ್ ಪನ್ಪೆರ್. ಒಂಥರ ಖುಷಿಲ ಆಪುಂಡು. ಬೊಕ ಪಿದಯ್ಡ್ ಮೊಬೈಲ್ ದೆಪ್ಪರೆ ಒಂಥರ ಅಂಜಿಕೆಲ ಆಪುಂಡು.
ಈ ಸೈಜ್ ಐಜೆ ಒಂಗ ಸ್ಟೋನ್ ಸ್ಟೋನ್ ನಾಕ.
ಅತ್ ಶಾ ಶಾಲಿನಿ, ಆ ಸ್ಟೋನ್ ಸ್ಟೋನ್ ದ ಬುಡ್ಚಂಡ ಎಂಕ್ ಕೊರ್ಲೆ ಮಲ್ಲಜ್ಜಿ.
ನಿಕ್ ಕಲರ್ ರೆಡ್ ಕಲರ್ ಕೊರ್ಲೆ ಮಲ್ಲೆ. ಕೆಂಪು ಕಲರ್.
ನಿಕಲ್ನ ಲೆಕ್ಕಡ್ ಒಂಜಿ ಗಿಫ್ಟ್ ಇಪ್ಪಡ,
ಕೆಂಪು colour.
How many one you want? One or more?
ನಿಕಲ್ನ ಲೆಕ್ಕಡ್ ಒಂಜಿ ಗಿಫ್ಟ್ ಇಪ್ಪಡ್.
One more.
Two you want?
Yeah.
ಹಾ, ಪೋಯ ಆಂಡ ಪೂರ ಪರ್ಚೇಸ್ ಆಂಡ
Jeans the
ಬಾ. ಎಂಕುಲು ಇನಿ ಓಲ್ಡ್ ಸಿಟಿಗೆ ಬೈದ. ಓಲ್ಡ್ ಸಿಟಿ ಪಂಡ ಮುಸ್ಲಿಮ್ಸ್ ಏರಿಯಾ, ಬಟ್ ಮೂಲು ಶಾಪಿಂಗ್ ಪೂರ ಮಸ್ತ್ ಇಪ್ಪುಂಡು, ಕಂಡಪಟ್ಟೆ ಶಾಪಿಂಗ್. ಅಲ್ಪ ಪೋಂಡಲ ಶಾಪಿಂಗ್. ಸೊ ಪಾಪ ಅಕಲ್ಲ ಅಪರೂಪ ಬರ್ಪಿನಿ, ಯಾನ್ಲ ಶಾಪಿಂಗ್ ಅಪರೂಪ ಬರ್ಪಿನಿ, ನಿಕ್ಲೆ ಗೊತ್ತುಂಡತೆ. ಹಾಂ ಹಾಂ ಹೌದಾ? ಐನ್ ಸೆಕೆಂಡ್ ತುಮ್ಗೆ ರಾಂಬೆ ಜಾತಾತಿ ಅಟ್ಟಾತು.
ಅಟ್ಟಾತ ಬೋಲ ಸೂಪರ್ ಅದ.
ಓಕೆ. ಏನ್ ಗ್ರೇಪ್ಸ್ ಕಿತ್ಲೆ ಕೈ ಒಡೋಟ್ಲೆ ಗ್ರೇಪ್ಸ್ ಆತು. ದ್ರಾಕ್ಷಿ ತುಲೆ ಮೂಲೆ ಎಂಚ ಎತ್ತೆತ್ತು ಮಲ್ಲ ಉಂಡು
ಕಿಲೋ ಮ್ಯಾಂಗೋ ಕಡಿಜರೆ ಕಂಚಡೆ ದಿವ್ಸ ಸಂದ್ಲಾರು.
ಮ್ಯಾಂಗೋ. ನಾ ಎಂಕಲ್ ದೆಪ್ಪೊಡು ಆಯಾಡ ಪಂಡ ಆಯ್ ಬಿಚ್ಕು ಬಿಚ್ಕು ಕೊರ್ಪೆ ಇತ್ತೆ. ಗಟ್ಟಿ ಗಟ್ಟಿದ ದೆಪ್ಪುಲೆ ಒಂತೆ. ಪತ್ತು ಶೆಕೆಲ್ ಕಾವಲಿ
ಏ ಪೂರ ಎಂತ
ಕುಕ್ಕುಗು ಪತ್ತು ಶೆಕೆಲ್ಗೆ, ಪತ್ತು ಶೆಕೆಲ್ಗೆ. ಓಕೆ, ಎಡ್ಡೆ ಉಂಡು ಕುಕ್ಕುಲ. ಮಂಜಲ್ ಕೆಂಪು ಮಂಜಲ್ ಕೆಂಪು ಎಡ್ಡೆ ಉಂಡು. ದೇವರೇ, ಚರ್ಬಿಯ.
ಸೋರೋಬುನೆ ಕಾಲೆ ತೊಯ್ತಾನ್ ಊಡೈತಾತ್ ಏಕ್ ಟೇಬಲ್. ಹಾ, ಏರ್ಲ ತುಯ್ಜಿಂಡ ಕಲ್ನ ಕಾರ್ಗೆ. ಓಕೆ, ಎಂಕಲ್ ನನ ಇಲ್ಲಗ್ ಪಿತಡ್ನು. ಇನಿತ ವ್ಲಾಗ್ ಇಡೆಗೆ ಎಂಡ್ ಮಲ್ತೊಂದುಲ್ಲ. ಪನ್ಲೆ ಮಾತೆರ್ಲ ಬಾಯ್ ಪಂದ್. ಶೈಲೆಟ್.
ಬಾಯ್.
ಬಾಯ್. ಶಾಲಿನಿ.
ಬಾಯ್.
ಬಿಸ್ಲೆ. Okay, thank you so much, bye.